ನಮಸ್ಕಾರ ಸ್ನೇಹಿತರೆ, welcome to Spiritualchemy seven Kannada. ನಾನು ತ್ರಿವೇಣಿ, ho'oponopono ಹೀಲರ್ ಮತ್ತು ಲೈಫ್ ಕೋಚ್. ಇವತ್ತಿನ ಈ ವಿಡಿಯೋ ಯಾವುದ್ರ ಬಗ್ಗೆ? Money mindset. ಇದು ಯಾಕೆ ಅಂದರೆ ಈಗ ಎಲ್ಲರಿಗೂ ಇರೋ ಕಾಮನ್ ಪ್ರಾಬ್ಲಮ್ ಹಣದ ಕೊರತೆ. ಹಣ ಅಲ್ಲಿ ಇಲ್ಲಿ ಸ್ಟಕ್ ಆಗಿದೆ, ಬರ್ತಾ ಇಲ್ಲ, ಕೊಡೋರು ಕೊಡ್ತಾ ಇಲ್ಲ, ನೀವು ಕೊಡಬೇಕಾದವ್ರಿಗೆ ಕೊಡೋಕ್ಕಾಗ್ತಿಲ್ಲ, ಬರೋದು ಕೈಯಲ್ಲಿ ನಿಲ್ತಾ ಇಲ್ಲ, ಸ್ಯಾಲ್ರಿ ಸಾಕಾಗ್ತಾ ಇಲ್ಲ, ಬಿಸ್ನೆಸ್ ಗ್ರೋತ್ ಆಗ್ತಿಲ್ಲ, ಸೇಲ್ಸ್ ಆಗ್ತಾ ಇಲ್ಲ. ಈ ರೀತಿ ಪ್ರತಿಯೊಬ್ಬರಿಗೂ ಹಣದ ಸಮಸ್ಯೆ ಇದೆ ಅಲ್ವಾ? ಹಾಗಾಗಿ ನಿಮಗೋಸ್ಕರ ನಿಮಗೆ ಹೆಲ್ಪ್ ಮಾಡೋಣ ಅಂತ ಈ money mindset, positive money mindset ವೀಡಿಯೋನ ಮಾಡ್ತಾ ಇದ್ದೀನಿ. ಇನ್ನೂ ಇದ್ರ ಬಗ್ಗೆ ಆಳವಾಗಿ ತಿಳ್ಕೋಬೇಕು, ಹೀಲಿಂಗ್ಸ್ ಎಲ್ಲ ಮಾಡ್ಕೋಬೇಕು, ಮಾಡಿಸ್ಕೋಬೇಕು, ಮಾಡಬೇಕು ಅಂದ್ರೂ ho'oponopono ಇದ್ದೇ ಇದೆ. ನಾನು ಯಾರಿಗೆಲ್ಲ ಹೀಲಿಂಗ್ ಮಾಡ್ತಾ ಇದ್ದೀನೋ ಅವ್ರ ಲೈಫಲ್ಲಿ ಕೂಡ ತುಂಬ ಹಣದ ಒಂದು ಫ್ರೀಕ್ವೆನ್ಸಿ ಜಾಸ್ತಿ ಆಗಿ ಅವ್ರಿಗೆ ಹಣ ಎಲ್ಲ ಚೆನ್ನಾಗಿ ಬರ್ತಾ ಇದೆ. ಇಂಡಿವಿಜುವಲ್ ಹೀಲಿಂಗ್ಸ್ ತಗೋತಾ ಇದ್ದಾರೆ, ಗ್ರೂಪ್ ಹೀಲಿಂಗ್ಸ್ ತಗೋತಾ ಇದ್ದಾರೆ. ಆ ಥರ ಹೀಲಿಂಗ್ಸ್ ತಗೊಂಡು ಅವ್ರ ಲೈಫಲ್ಲಿರೋ ಎಲ್ಲ ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡ್ಕೋತಾ ಇದ್ದಾರೆ. ನಿಮ್ಮಲ್ಲಿ ಯಾರಿಗಾದರೂ ಆ ಥರ ಬೇಕು ಅಂದರೂ ವಾಟ್ಸಪ್ಪಲ್ಲಿ, ವಾಟ್ಸಪ್ ಲಿಂಕ್ ಈ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿದೆ, ಬನ್ನಿ ವಾಟ್ಸಪ್ ಲಿಂಕ್ ವಾಟ್ಸಪ್ಪಲ್ಲಿ ಕೇಳಿ ನಿಮ್ಗೇನು ಬೇಕು ನಾ ಹೆಲ್ಪ್ ಮಾಡ್ತೀನಿ. ಅದಲ್ಲದೆ ನೀವೇ ನನ್ನ ಥರ ಎಲ್ರಿಗೂ ಹೀಲ್ ಮಾಡಬೇಕು ಅಂತ ಅನ್ಕೋತಾ ಇದ್ದೀರಾ, ಖಂಡಿತ ಆಗುತ್ತೆ. ಹೇಗೆ ಅಂದರೆ ಮಾರ್ಚ್ ಎಂಟು ಮತ್ತು ಒಂಬತ್ತು ಕೋರ್ಸ್ ಇದೆ, Ho'oponopono advance Ho'oponopono course start ಆಗ್ತಿದೆ. ತುಂಬ ಜನ ಎನ್ರೋಲ್ ಮಾಡ್ಕೊಂಡಿದ್ದಾರೆ. ನಿಮಗೂ ಆಸಕ್ತಿ ಇದ್ದಲ್ಲಿ ಬನ್ನಿ, ವಾಟ್ಸಪ್ ಲಿಂಕ್ ಕೆಳಗಿದೆ, ಬನ್ನಿ ವಾಟ್ಸಪ್ಪಲ್ಲಿ ಕೇಳಿ, ಇದ್ರ ಬಗ್ಗೆ ಡೀಟೇಲ್ಸ್ ಹೇಳ್ತೀನಿ. ನೀವು ಕಲ್ ಕಲ್ತ್ಕೋಬೋದು, ಕಲ್ತ್ಕೊಂಡು ನೀವು ಹೀಲ್ ಮಾಡ್ಬೋದು. ಎಷ್ಟೋ ಜನರ ಲೈಫ್ ನಿಮ್ಮಿಂದ ಚೇಂಜ್ ಆಗುತ್ತೆ. ಈ ಒಂದು ಪುಣ್ಯ ಕಾರ್ಯ ಮಾಡಬೇಕು ಅಂತ ನಿಮಗೆ ಆಸೆ ಇದ್ದಲ್ಲಿ ಬಂದು ಕಲ್ತ್ಕೊಳ್ಳಿ. ಓಕೆ, ಈಗ positive money mindset. First money ಅಂದ್ರೇ, ಹಣ ಅಂದ್ರೇ ನಿಮ್ಮ ಮನಸ್ಸಲ್ಲಿ ಯಾವ ಭಾವನೆ ಬರ್ತಾ ಇರುತ್ತೆ? ಯೂಶ್ವಲಿ ಅಯ್ಯೋ ಇಲ್ವೇ ಇಲ್ವೇ ಆ ಥರ ಬರ್ತಾ ಇರುತ್ತೆ. ಅದನ್ನು ಚೇಂಜ್ ಮಾಡ್ಕೊಳ್ಳೋಣ. ಮನಿ ಅಂದಾಗ ನಮ್ಮಲ್ಲಿ ಏನೋ ಒಂದು ಖುಷಿ ಬರಬೇಕು, ಒಂದು ರೋಮಾಂಚನ ಆಗಬೇಕು. ಆ ಥರ ಆದಾಗಲೇ ನಾವು ಮನಿನ ಪ್ರೀತಿ ಮಾಡ್ತಿದ್ದೀವಿ ಅಂತ ಮನಿಗೂ ಗೊತ್ತಾಗುತ್ತೆ. ಆವಾಗ ನಮ್ಮ ಎನರ್ಜಿ, ಮನಿ ಎನರ್ಜಿ ಈ ಥರ ಮ್ಯಾಚ್ ಆಗಿ ಹಣ ನಮ್ಮ ಲೈಫ್ಗೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೆ ಸಿಂಪಲ್ಲಾಗಿ ನಾಲ್ಕು ಸ್ಟೆಪ್ಸ್ ಹೇಳ್ತೀನಿ. ಮೊದಲನೇ ಸ್ಟೆಪ್ ಏನಂದರೆ, ನಿಮ್ಮಲ್ಲಿ ಹಣದ ವಿಷಯವ ವಿಷಯವಾಗಿ ಯಾವ ಯಾವ ಲಿಮಿಟಿಂಗ್ ಬಿಲೀಫ್ಸ್ ಅಥವಾ ನೆಗೆಟಿವ್ ಥಾಟ್ಸ್ ಇದೆ ಒಂದು ಪೇಪರಲ್ಲಿ ಬರ್ಕೊಳ್ಳಿ. ಅಂದರೆ ಈ ಹಳೆ ಗಾದೆಗಳು ಹೇಳ್ತಾರಲ್ವ, ಹಾಸಿಗೆ ಇದ್ದಷ್ಟೇ ಕಾಲು ಚಾಚಬೇಕು, ಇದು ಹಣ ಏನು ಹಿತ್ತಲಲ್ಲಿ ಗಿಡದಲ್ಲಿ ಬರ್ತಿದ್ಯಾ, ಅಥವಾ ನಮ್ಮ ತಾತ ತಂದು ಕೊಡ್ತಾರಾ, ಅಥವಾ ನಾವು ಹೋಗೋವಾಗ ದುಡ್ಡನ್ನು ತಗೊಂಡು ಹೋಗ್ತೀವ, ಆಸ್ತಿನ ತಗೊಂಡು ಹೋಗ್ತೀವ, ಮನುಷ್ಯರು ಮುಖ್ಯ, ಹಣ ಅಲ್ಲ, ಹಣದಿಂದ ಸಂತೋಷ ಸಿಗಲ್ಲ, ಈ ಥರದ್ದೆಲ್ಲ ಏನಿದೆ ನಿಮ್ಮ ಮನಸ್ಸಲ್ಲಿ? ದೊಡ್ಡವರೆಲ್ಲ ಯಾವ ಕಾರಣಕ್ಕೆ ಹೇಳ್ಕೊಂಡು ಬಂದರೋ ಆ ಗಾದೆಗಳನ್ನು ಅದು ನಾವು ಈ ಥರ ನಮ್ಮ ಲೈಫ್ಗೆ ನಾವೇ ಹೇಳ್ಕೊಂಡು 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 ನಮ್ಮ ಮನಿ ಫ್ರೀಕ್ವೆನ್ಸಿನ ಡೌನ್ ಮಾಡಿಕೊಂಡು ಈ ರೀತಿ ಕಷ್ಟದಲ್ಲಿ ಬಂದು ಸಿಕ್ಕಾಕೊಂಡು ಒದಾಡ್ತಾ ಇದ್ದೀವಿ. ಈಗ ಅದನ್ನು ಚೇಂಜ್ ಮಾಡೋಣ. ಏನೇನಿದೆ ನಿಮ್ಮ ಮನಸ್ಸಲ್ಲಿ ಈಗ ಅದನ್ನು ಇನ್ನೂ ಹೇಗೆ ಬರೀ ಈಸಿಯಾಗಿ ನಿಮಗೆ ಹೇಳಬೇಕಂದ್ರೆ, ಹಣ ಅಂತ ನೆನೆಸ್ಕೊಂಡಾಗ ನೀವೇನಾದರೂ ತಗೊಳಕ್ಕೆ ಹೋಗ್ತೀರಾ ಅಂದ್ಕೊಳ್ಳೋಣ, ನಿಮ್ಮ ಮನೇಲಿ ಟಿ ವಿ ರಿಪೇರ್ ಆಗಿಬಿಡುತ್ತೆ. ಆವಾಗ ಇಮ್ಯಾಜಿನ್ ಮಾಡ್ಕೊಳ್ಳಿ ನಿಮ್ಮ ಮನಸ್ಸಲ್ಲಿ ಹೇಗೆ ಬರುತ್ತೆ ಫೀಲಿಂಗ್, ಅಯ್ಯೋ ಟಿ ವಿ ರಿಪೇರ್ ಆಯಿತು, ಮೊದಲೇ ದುಡ್ಡಿಲ್ಲ, ಇರೋ ಹಾಕೋ ಸ್ವಲ್ಪ ದುಡ್ಡು ಇದಕ್ಕೆ ರಿಪೇರ್ಗೆಲ್ಲ ಹಾಕಬೇಕಲ್ಲ, ಅಯ್ಯೋ ಏನಪ್ಪ ಮಾಡೋದು, ಆ ಥರ ಇದೆಯಾ? ಅಥವಾ ಹಳೆ ಟಿ ವಿ ಅದಕ್ಕೆ ವಯಸ್ಸಾಯಿತು ಬಿಡು ಬಿಟ್ಟು ಹಾಕ್ಬಿಟ್ಟು ಹೊಸ ತಗೊಳ್ಳೋಣ, ಆ ಥರ ಅನಿಸುತ್ತಾ? ಅಥವಾ ತರಕಾರಿಗೆ ಹೋಗ್ತೀರಾ ತಗೊಳ್ಳೋಕ್ಕೆ, ಅಲ್ಲಿ ಐದು ರೂಪಾಯಿಗೆ ಹತ್ತು ರೂಪಾಯಿಗೆ ಬಾರ್ಗೇನ್ ಮಾಡ್ತಿದ್ದೀರಾ? ಅವಾಗ ಏನಾಗುತ್ತೆ, ಐದು ರೂಪಾಯಿಗೆ ಹತ್ತು ರೂಪಾಯಿಗೆ ಬಾರ್ಗೇನ್ ಮಾಡ್ತಿದ್ರೆ ನಿಮ್ಮ ಈ ಸಬ್ಕಾನ್ಷಿಯಸ್ ಮೈಂಡ್ಗೆ ಏನು ಅರ್ಥ ಆಗುತ್ತೆ? ನಿಮ್ಮ ಹತ್ರ ದುಡ್ಡೇ ಇಲ್ಲ, ಅದಕ್ಕೆ ಐದು ರೂಪಾಯಿಗೆ ಹತ್ತು ರೂಪಾಯಿಗೂ ಈ ರೀತಿ ಬಾರ್ಗೇನ್ ಮಾಡ್ತಿದ್ದೀರಾ ಅಂತ. ಯಾಕೆಂದರೆ ಇವಾಗ ನಿಮ್ಮ ಹತ್ರ ಏನಾದರೂ ಕೋಟಿ ಕೋಟಿ ಹಣ ಇದ್ದರೆ ಆ ಐದು ರೂಪಾಯಿ ಹತ್ತು ರೂಪಾಯಿಗೆ ನೀವು ಬಾರ್ಗೇನ್ ಮಾಡ್ತೀರಾ? ಇಲ್ಲ ತಾನೆ? ಆ ರೀತಿ. ಸೊ ನಿಮ್ಮಲ್ಲಿ ಏನೇನು ನೆಗೆಟಿವ್ ಆಗಿ ಇದೆ ಅದನ್ನು ಒಂದು ಕಡೆ ಬರ್ಕೊಳ್ಳಿ. ಎಲ್ಲ ಬರೆದಾದ್ಮೇಲೆ ಇಷ್ಟೇ ನನ್ನಲ್ಲಿರೋದು ಅಂತ ಅನ್ನಿಸಿದ ಮೇಲೆ ಇನ್ನೊಂದು ಪೇಪರ್ ತಗೊಳ್ಳಿ. ಈ ನೆಗೆಟಿವ್ ಆಗಿ ಏನೇನು ಬರ್ದಿದ್ದೀರೋ ಅದನ್ನು ಪಾಸಿಟಿವ್ ಆಗಿ ಬದಲಾಯಿಸಿ ಬರೀರಿ. ಹಣ ಇದ್ರೇ ಸಂತೋಷ ಸಿಗುತ್ತೆ, ನಾನು ಮನಿ ಮ್ಯಾಗ್ನೆಟ್, ನಾನು ಹಣವನ್ನು ಅಟ್ರ್ಯಾಕ್ಟ್ ಮಾಡ್ತೀನಿ, ನಾನು ಹಣವನ್ನು ಪ್ರೀತಿಸ್ತೀನಿ, ಹಣ ನನ್ನನ್ನು ಪ್ರೀತಿ ಮಾಡುತ್ತೆ, ನಾನು ಬೇಕು ಅಂದಾಗೆಲ್ಲ ಹಣ ನನ್ನನ್ನು ಹುಡ್ಕೊಂಡು ಬರುತ್ತೆ, ಈ ರೀತಿ. ಇನ್ನೂ ನಿಮಗೆ ಇದ್ರ ಇದ್ರ ಬಗ್ಗೆ ಜಾಸ್ತಿ ಬರ್ತಾ ಇಲ್ಲ ಸೆಂಟೆನ್ಸಸ್ ಅಂದರೆ don't worry, ನಾನಿದ್ದೀನಿ ನಿಮಗೆ ಹೆಲ್ಪ್ ಮಾಡೋಕ್ಕೆ. ಪಾಸಿಟಿವ್ money mindset ಬಗ್ಗೆ ಅಫರ್ಮೇಷನ್ಸ್ ಒಂದು ವಿಡಿಯೋ ಹಾಕ್ತೀನಿ, ಅದನ್ನು ದಿನಾ ಕೇಳಿಸ್ಕೊಳ್ಳಿ, back to back back to back ಕೇಳಿಸ್ಕೊಳ್ಳಿ. ನೀವೇನೇ ಕೆಲಸ ಮಾಡ್ತೀರಿ ಅದನ್ನು ಆನ್ ಮಾಡಿ ಇಟ್ಕೊಂಬಿಡಿ, ನನ್ನ ಜೊತೆ ನೀವು ಹೇಳ್ತಾ ಇರಿ. ಅವಾಗೇನಾಗುತ್ತೆ, ಯಾವಾಗಲೂ ರಿಪೀಟೆಡಾಗಿ ಹೇಳ್ತಾ ಇರೋದ್ರಿಂದ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ದಿನೇ ದಿನೇ ಅದನ್ನು ತಗೊಳ್ತಾ ಇರುತ್ತೆ. ನಿಮ್ಮಲ್ಲಿರೋ ನೆಗೆಟಿವ್ ಮನಿ ಮೈಂಡ್ಸೆಟ್ನ ತೆಗೆದಾಕಿ ಈ ಪಾಸಿಟಿವಿಟಿನ ತಗೊಳುತ್ತೆ. ಆವಾಗ ನಿಮ್ಮ ಮನಿ ಫ್ರೀಕ್ವೆನ್ಸಿ ಬದಲಾಗೋಕ್ಕೆ ಶುರು ಆಗುತ್ತೆ. ಡೇ ಬೈ ಡೇ ನೀವು ನೋಡ್ತೀರಾ, ಇದನ್ನು ಎಕ್ಸ್ಪೀರಿಯನ್ಸ್ ಮಾಡ್ತೀರಾ, ಓಕೆನಾ? ಇದು ಫಸ್ಟ್ ಸ್ಟೆಪ್, ಈಸಿ ಅಲ್ವಾ? ಇನ್ನು ಎರಡನೇ ಸ್ಟೆಪ್ ಏನಪ್ಪ ಅಂದರೆ ಗ್ರ್ಯಾಟಿಟ್ಯೂಡ್ ಪ್ರಾಕ್ಟೀಸ್. ಗ್ರ್ಯಾಟಿಟ್ಯೂಡ್ ಅಂದರೆ ಏನು? ಧನ್ಯವಾದಗಳು, ಕೃತಜ್ಞತೆಗಳು.
ದಿನ ಬೆಳಗ್ಗೆ ಎದ್ದ ತಕ್ಷಣ ಎಲ್ಲರೂ ಒಂದು ಹ್ಯಾಬಿಟ್ ಮಾಡ್ಕೊಂಬಿಡಿ, ಗ್ರ್ಯಾಟಿಟ್ಯೂಡ್ ಪ್ರಾಕ್ಟೀಸ್. ಒಂದು ಗ್ರ್ಯಾಟಿಟ್ಯೂಡ್ ಬುಕ್ಕನ್ನು ಇಟ್ಬಿಡಿ. ಯಾವ ಬುಕ್ ಆದರೂ ಪರವಾಗಿಲ್ಲ. ಆಮೇಲೆ ಮತ್ತೆ ಯಾವ ಕಲರ್ ಪೆನ್ ಅಂತ ಕೇಳಬಾರ್ದು, ತುಂಬ ಡೌಟ್ಸ್ ಬರುತ್ತೆ ನಮ್ಮ ಮಕ್ಕಳಿಗೆಲ್ಲ, ಇಲ್ಲಿ ಕೇಳಿಸ್ಕೊಳ್ಳೋ ಮಕ್ಕಳಿಗೆಲ್ಲ. ಅದಕ್ಕೆ ನಾನೇ ಹೇಳ್ಬಿಡ್ತಾ ಇದ್ದೀನಿ, ಯಾವ ಕಲರ್ ಪೆನ್ ಆದರೂ ಪರವಾಗಿಲ್ಲ, ಯಾವ ಕಲರ್ ಬುಕ್ ಆದರೂ ಪರವಾಗಿಲ್ಲ, ಯಾವ ಬುಕ್ ಆದರೂ ಪರವಾಗಿಲ್ಲ, ತಗೊಳ್ಳಿ. ದಿನ ಬೆಳಗ್ಗೆ ಎರಡೇ ನಿಮಿಷ ಆಗುತ್ತೆ. ಒಂದು ಒಂಬತ್ತು ಬರೀರಿ, ಹನ್ನೊಂದು ಬರೀರಿ, ಇಪ್ಪತ್ತೊಂದು ಬರೀರಿ, ನಿಮ್ಮ ಇಷ್ಟ. ಒಂದು ನಂಬರ್ ಅಂತ ಫಿಕ್ಸ್ ಮಾಡ್ಕೊಂಬಿಡಿ. ದಿನ ಅಷ್ಟು ಗ್ರ್ಯಾಟಿಟ್ಯೂಡ್. ಯಾವುದಕ್ಕೆ ಬರೀತೀರಾ ಗ್ರ್ಯಾಟಿಟ್ಯೂಡ್? ನಿಮ್ಮ ಮನೆಯಲ್ಲೇ ನೀವು ಎಲ್ಲಿ ಕೂತಿದ್ದೀರಾ ಅಲ್ಲಿ ನಿಮ್ಮ ಸುತ್ತಲೂ ಮುತ್ತಲೂ ಕಣ್ಣು ಹೀಗೆ ಹಾರಿಸಿದ್ರೆ ಎಷ್ಟೆಲ್ಲ ವಸ್ತುಗಳು ಕಾಣಿಸುತ್ತೆ ಅಲ್ವಾ? ಅಷ್ಟು ವಸ್ತುಗಳಲ್ಲಿ ಒಂದು ಒಂಬತ್ತು ಅಥವಾ ಹನ್ನೊಂದು ಬರೆಯೋಕ್ಕಾಗಲ್ವಾ? ಖಂಡಿತ ಆಗುತ್ತೆ, ಬರೀರಿ. ಸೊ ಗ್ರ್ಯಾಟಿಟ್ಯೂಡ್ ಹೇಗೆ ಬರೀತೀರಾ? ಗ್ರ್ಯಾಟಿಟ್ಯೂಡು ಟಿ ವಿ ನೋಡ್ತಾ ಇರ್ತೀರ ದಿನ, ನನಗೆ ಇಷ್ಟೆಲ್ಲ ಎಂಟರ್ಟೈನ್ ಮಾಡ್ತಾ ಇರೋ ಈ ಟಿ ವಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು. ನನ್ನ ಮಾನ ಮರ್ಯಾದೆ ಕಾಪಾಡ್ತಾ ಇರೋ ಈ ನನ್ನ ಬಟ್ಟೆಗಳಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು. ಈ ರೀತಿ ಒಂದು ಸೆಂಟೆನ್ಸಲ್ಲಿ ಬರ್ಕೊಂಡು ಹೋಗಿ. ಫೀಲಿಂಗ್ ಇಲ್ಲಿಂದ ಬರಬೇಕು. ಸುಮ್ಮನೆ ಅಯ್ಯೋ ಇದೊಂದು ಬರೀ ಬರಿಬೇಕಲ್ಲಪ್ಪ, ಏನಪ್ಪ ಇದಾ, ಇದಿರೋದಕ್ಕೆ thank you, ಆ ಇದಕ್ಕೆ thank you, ಆ ಥರ ಅಲ್ಲದೆ ಇದಿದೆ, ಇದಿಲ್ಲ ಅಂದಿದ್ರೆ ನನಗೇನಾಗ್ತಿತ್ತು ನನ್ನ ಜೀವನ, ಹಾಗಾಗಿ thank you ಆ ಥರ ಬರ್ಕೊಳ್ಳಿ. ಬರೆಯೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇನ್ನೊಂದು, ಅದ್ರ ಜೊತೆಗೆ ಐದು ಜನಕ್ಕೆ ನಿಮ್ಮ ಜೀವನದಲ್ಲಿರುವಂಥ ಯಾರಾದರೂ ರ್ಯಾಂಡಮ್ ಆಗಿ ಒಂದು ಐದು ಜನನ ತಗೊಳ್ಳಿ. ಅವ್ರ ಹೆಸರು ಒಬ್ಬರೊಬ್ಬರದೇ ಬರೀರಿ. ಬರೆದುಬಿಟ್ಟು ಅವರಲ್ಲಿರೋ ಒಳ್ಳೆ ಗುಣನ ಬರೆದುಬಿಟ್ಟು ಅವ್ರು ನಿಮ್ಮ ಜೀವನದಲ್ಲಿರೋದಕ್ಕೆ thank you ಅಂತ ಬರೀರಿ. ಇದು ನಿಮ್ಮ ಫ್ಯಾಮಿಲಿಯವರೇ ಆಗಿರಬಹುದು, ನಿಮ್ಮ ರಿಲೇಟಿವ್ಸ್ ಆಗಿರ್ಬೋದು, ನಿಮ್ಮ ಅಕ್ಕಪಕ್ಕದ ಮನೆಯವರೇ ಆಗಿರ್ಬೋದು, ನಿಮ್ಮ ಆಫೀಸಲ್ಲಿ ನಿಮ್ಮ ಜೊತೆ ಕೆಲಸ ಮಾಡ್ತಾ ಇರೋರೇ ಆಗಿರ್ಬೋದು, ನೀವು ಅಂಗಡಿ ಇಟ್ಕೊಂಡಿದ್ರೆ ನಿಮ್ಮ ಕಸ್ಟಮರ್ಸ್ ಆಗಿರ್ಬೋದು. ಈ ರೀತಿ ರೋಡಲ್ಲಿ ಹೋಗ್ತಿದ್ರೆ ಡ್ರೈವರ್ಗಳು, ಆಮೇಲೆ ಪೊಲೀಸ್, ಟ್ರಾಫಿಕ್ ಪೊಲೀಸು, ಈ ಥರ ಎಷ್ಟು ಜನ ಕಾಣಿಸ್ತಾರಲ್ವ ನಮಗೆ, ಪೌರ ಕಾರ್ಮಿಕರು, ಇವರೆಲ್ಲ ಕಾರಸ್ ಕಾಣಿಸ್ತಾರಲ್ವ. ಅಂಥವ್ರನ್ನೆಲ್ಲ ದಿನ ಐದು ನಮ್ಮ ಜೀವನದಲ್ಲಿ ಇಷ್ಟೆಲ್ಲ ನಾವು ಲಕ್ಷ ಲಕ್ಷ ಜನನ ನೋಡ್ತಿರ್ತೀವಿ, ಅವರಲ್ಲಿ ಒಂದು ಐದೇ ಜನನ ತಗೋಬೋತಾನೆ, ತಗೊಂಡು ಬರೀರಿ. ಸೊ ಈ ಎರಡು ಗ್ರ್ಯಾಟಿಟ್ಯೂಡ್ ಪ್ರಾಕ್ಟೀಸ್ನ ಮಿಸ್ ಮಾಡಬೇಡಿ. ಯಾಕೆ ಅಂತ ಅಂದರೆ ಬೆಳಿಗ್ಗೆನೇ ಯಾಕೆ, ಬೆಳಗ್ಗೆ ಎದ್ದ ತಕ್ಷಣ ಈ ಥರ ಗ್ರ್ಯಾಟಿಟ್ಯೂಡನ್ನು ಬರೆದಾಗ ನಿಮ್ಮ ಫ್ರೀಕ್ವೆನ್ಸಿ ಹೀಗೆ ಹೈ ಆಗುತ್ತೆ. ಬೆಳಗ್ಗೆ ಬೆಳಗ್ಗೆನೇ ನಿಮ್ಮ ಫ್ರೀಕ್ವೆನ್ಸಿ ಹೈ ಆದಾಗ ಆ ಇಡೀ ದಿನ ಆ ಹೈ ಫ್ರೀಕ್ವೆನ್ಸಿಯಿಂದ ನಿಮ್ಮ ಡೇ ಸೂಪರ್ ಆಗಿರುತ್ತೆ. ಎಲ್ಲ ಒಳ್ಳೆ ಒಳ್ಳೆ ಜನರನ್ನ ನೀವು ಅಟ್ರ್ಯಾಕ್ಟ್ ಮಾಡ್ತೀರಾ, ಹಣವನ್ನು ಅಟ್ರ್ಯಾಕ್ಟ್ ಮಾಡ್ತೀರಾ, ನಿಮ್ಗೇನು ಬೇಕೋ ಅದನ್ನೆಲ್ಲ ಅಟ್ರ್ಯಾಕ್ಟ್ ಮಾಡ್ತೀರಾ. ಹಾಗಾಗಿ ಈ ಗ್ರ್ಯಾಟಿಟ್ಯೂಡ್ ಪ್ರಾಕ್ಟೀಸನ್ನು ಖಂಡಿತ ಮಾಡಿ, ಮಿಸ್ ಮಾಡಬೇಡಿ. ಇನ್ನು ನೆಕ್ಸ್ಟ್ ಮೂರನೇದು, ಇದು ಚೆನ್ನಾಗಿದೆ. ನಿಮ್ಮ ವಾಲೆಟ್ ಅಥವಾ ಪರ್ಸ್ ಇದೆ ಅಲ್ವಾ, ಅದನ್ನು ಯಾವುದೇ ಕಾರಣಕ್ಕೂ ಖಾಲಿ ಬಿಡಬೇಡಿ. ಅಟ್ಲೀಸ್ಟ್ ಕಡಿಮೆ ಅಂದರೆ ಒಂದು ನೂರು ರೂಪಾಯಿ ಆದರೂ ಇಟ್ಕೊಂಡಿರಿ. ಆ ನೂರು ರೂಪಾಯಿ ನೂರು ರೂಪಾಯಿ ನೋಟೆ ಆಗಿರ್ಬೋದು, ಅಥವಾ ಹತ್ತು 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 ಇಪ್ಪತ್ತು ಐವತ್ತು ಆ ಥರ ಕೂಡ ಇರ್ಬೋದು. ಬಟ್ ನೂರು ರೂಪಾಯಿ ಮಿನಿಮಮ್ ಇರಲೇಬೇಕು ನಿಮ್ಮ ವಾಲೆಟ್ ಅಥವಾ ಪರ್ಸಲ್ಲಿ.
ನೀವು ಯಾವಾಗೆಲ್ಲ ಸ್ವಲ್ಪ ಫ್ರೀ ಟೈಮ್ ಇರ್ತೀರೋ ಆವಾಗೆಲ್ಲ ವಾಲೆಟ್ ಅಥವಾ ಪರ್ಸನ್ನು ಓಪನ್ ಮಾಡಿ ಆ ದುಡ್ಡನ್ನು ಫೀಲ್ ಮಾಡಿಕೊಂಡು, ಎಸ್ ನಾನೀಗ ಅಬಂಡೆಂಟ್ ಆಗಿದ್ದೀನಿ, ನಾನು ಸಮೃದ್ಧಿಯಾಗಿದ್ದೀನಿ, ನನ್ನ ಹತ್ರ ಎಷ್ಟು ಹಣ ಇದೆ. ಹಾಂ, ನೂರು ರೂಪಾಯಿ ಅಂದರೆ ಬರೀ ನೂರು ರೂಪಾಯಿ ಇಟ್ಕೋಬೇಕು ಅಂತ ಹೇಳ್ತಿಲ್ಲ, ಮಿನಿಮಮ್ ಅಷ್ಟು, ಅಷ್ಟರ ಮೇಲೆ ಎಷ್ಟು ಬೇಕಾದ್ರೂ ಇಟ್ಕೊಳ್ಳಿ, ಅದು ನಿಮ್ಮ ಇಷ್ಟ. ಬಟ್ ಆಗಾಗ ಆ ಹಣನ ತೆಗೆದು ಅದನ್ನ ಮೇಲೆ ಕೈ ಇಟ್ಕ ಪ್ರೀತಿಯಿಂದ ಆ ಹಣನ ಮುಟ್ಕೊಂಡು, ಎಸ್ ನಾನು ಶ್ರೀಮಂತನಾಗಿದ್ದೀನಿ, ನಾನು ಶ್ರೀಮಂತಳಾಗಿದ್ದೀನಿ, ನನ್ನ ಹತ್ರ ಎಷ್ಟು ಹಣ ಇದೆ, ಎಷ್ಟು ಸಮೃದ್ಧಿ ಇದೆ, ನಾನು ಮನಿ ಮ್ಯಾಗ್ನೆಟ್ ಆಗಿದ್ದೀನಿ, ಮನಿನ ಅಟ್ರ್ಯಾಕ್ಟ್ ಮಾಡ್ತಾ ಇದ್ದೀನಿ, ಈ ರೀತಿ ಮನಸ್ಸಲ್ಲಿ ಮಾತಾಡ್ಕೊಳ್ಳಿ. ಆಗಾಗ ಅದನ್ನು ನೋಡ್ತಾ ಇರಿ. ಅಥವಾ ನೀವು ಬೇರೆ ಏನಕ್ಕಾದರೂ ಅದನ್ನು ಓಪನ್ ಮಾಡಿದಾಗೆಲ್ಲ ನಿಮ್ಮ ಆ ನೋಟ್ ಮೇಲೆ ನಿಮ್ಮ ಕಣ್ಣು ಹೋಗ್ತಿರುತ್ತೆ. ಸಬ್ಕಾನ್ಷಿಯಸ್ ಮೈಂಡಲ್ಲಿ ನನ್ನ ಹತ್ರ ಮನಿ ಇದೆ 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 ಅನ್ನೋದೇ ಬರ್ತಿರುತ್ತೆ. ಹಾಗಾಗಿ ಸಬ್ಕಾನ್ಷಿಯಸ್ಸಲ್ಲಿ ಎಲ್ಲೋ ಒಂದು ಕಡೆ ಹಣದ ಕೊರತೆ ಇದ್ರೂ ಈ ರೀತಿ ಹಣನ ಜಾಸ್ತಿ ಜಾಸ್ತಿ ನೋಡ್ತಾ ಇರೋದ್ರಿಂದ ಅದು ಮತ್ತೆ ರಿಕವರ್ ಆಗುತ್ತೆ, ಲ್ಯಾ ನನ್ನ ಹಣದ ಕೊರತೆಯನ್ನು ತೆಗೆದಾಕತ್ತೆ. ಇದೊಂದು. ಇದರ ಜೊತೆಗೆ ಅಬಂಡೆಂಟ್ ಚೆಕ್ಕನ್ನು ಬರೆದಿಟ್ಕೊಳ್ಳಿ. ಅಬಂಡೆಂಟ್ ಚೆಕ್ ಅಂದರೆ ಏನು ಅನ್ಕೋತಾ ಇದ್ದೀರಾ? ಗೂಗಲ್ಗೆ ಹೋಗಿ, ಗೂಗಲ್ ಕ್ರೋಮ್ ಹೋಗ್ಬಿಟ್ಟು ಅಲ್ಲಿ ಅಬಂಡೆಂಟ್ ಚೆಕ್ ಅಂತ ಟೈಪ್ ಮಾಡಿ, ನಿಮಗೆ ಇಮೇಜಸ್ ಸಿಗುತ್ತೆ. ಅದರಲ್ಲಿ ಯಾವುದಾದ್ರೂ ಒಂದು ಇಮೇಜನ್ನು ತಗೊಂಡು ಪ್ರಿಂಟೌಟ್ ತಗೊಳ್ಳಿ. ಅಥವಾ ನಿಮ್ಮ ಹತ್ರ ಯಾವುದಾದ್ರೂ ಹಳೆಯ ಚೆಕ್ ಬುಕ್ ಇದ್ದರೆ ನೀವು ಯೂಸ್ ಮಾಡದೇ ಇರುವಂಥದ್ದು ಒಂದು ಚೆಕ್ ಲೀಫನ್ನು ಹರ್ಕೊಂಡು ಅದರಲ್ಲಿ ಫ್ರಮ್ ಯೂನಿವರ್ಸ್ ಅಂತ ದೊಡ್ಡದಾಗಿ ಬರ್ಕೊಳ್ಳಿ. ಮೇಲೆ ಕೆಳಗೆ ಅಮೌಂಟಲ್ಲಿ ಎಷ್ಟು ಬೇಕೋ ಅಷ್ಟು ಬರ್ಕೊಂಬಿಡಿ. ಅಂದರೆ ಈ ಚೆಕ್ ಬರೆಯೋ ಉದ್ದೇಶ ಏನು ಅಂದರೆ, ನಮ್ಮ ಹತ್ರ ಅಷ್ಟು ಹಣ ಇದೆ ಅಂತ ನಾವು ಫೀಲ್ ಮಾಡ್ಕೋಬೇಕು, ನಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನು ನಾವು ನಂಬಿಸ್ಬೇಕು. ಹಾಗಾಗಿ ಎಷ್ಟು ಹಣ ಬೇಕು, infinity nine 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 ಅಂತ ಬರ್ಕೊಳ್ಳಿ, ಅಥವಾ one zero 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 infinity ಆ ಥರ ಬರ್ಕೊಂಬಿಡಿ. ಸೊ ಎಷ್ಟು ಬೇಕೋ ಅಷ್ಟು ಬರ್ಕೊಂಬಿಡಿ, ಅದನ್ನ ಕೌಂಟು ಮಾಡ್ಕೊಳ್ಳೋದು ಬೇಡ. ಮಿಲಿಯನ್, ಬಿಲಿಯನ್, ಟ್ರಿಲಿಯನ್ ಎಷ್ಟು ಬೇಕಾದ್ರೂ ಹಾಕ್ಕೊಳ್ಳಿ. ಆ ಥರ ಬರ್ಕೊಂಡು ಅದನ್ನು ಕೂಡ ಪರ್ಸಲ್ಲಿ ಅಥವಾ ವಾಲೆಟಲ್ಲಿ ಇಟ್ಕೊಳ್ಳಿ. ನೀವು ಈ ನೂರು ರೂಪಾಯಿನ ನೋಡುವಾಗೆಲ್ಲ ಆ ಚೆಕ್ಕು ಕಾಣಿಸ್ತಾ ಇರುತ್ತೆ ನಿಮಗೆ. ಆಗ ನೀವು ನಿಮ್ಮ ಹತ್ರ ಅಷ್ಟು ಹಣ ಇದೆ ಅಂತ ಏನೋ ಒಂದು ಖುಷಿ ಬರಬೇಕು ನಿಮ್ಮ ಮನಸ್ಸಲ್ಲಿ. ಸುಮ್ಮನೆ ಇಟ್ಬಿಟ್ಟು ಆಯ್ತು ಇದೆ ಅಲ್ಲಿ ಅಂತಲ್ಲ, ಫೀಲ್ ಆಗಬೇಕು ನಾನು ನನ್ನ ಹತ್ರ ಇಷ್ಟು ಬ್ಯಾಂಕ್ ಬ್ಯಾಲೆನ್ಸ್ ಇದೆ ಅಂತ. ಸೊ ಇದು ನಿಮ್ಮ ಮನಿ ಮೈಂಡ್ಸೆಟ್ಟನ್ನು ಜಾಸ್ತಿ ಮಾಡುತ್ತೆ. ಇನ್ನು ನಾಲ್ಕನೇದು ನಾಲ್ಕನೇದು ಏನು ಗೊತ್ತಾ, ನೀವು ಯಾ ನೀವು ಫ್ರೀ ಟೈಮಲ್ಲಿ ಯಾರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀರಾ, ಎನ್ ಎಂಥವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀರಾ? ನಿಮಗಿಂತ ಕಡಿಮೆ ಹಣ ಇರೋರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರೆ ಏನಾಗುತ್ತೆ, ಅವ್ರು ಯಾವಾಗಲೂ ಅವ್ರ ಕಷ್ಟಗಳನ್ನು, ಅವ್ರ ನೋವುಗಳನ್ನು, ಸಾಲಗಳನ್ನು ಇದನ್ನೇ ಮಾತಾಡ್ತಿರ್ತಾರೆ ನಿಮ್ಮ ಹತ್ರ ಅಲ್ವಾ? ಹಾಗಿರುವಾಗ ನೀವೇನು ಮಾಡಿ, ನಿಮಗಿಂತ ಜಾಸ್ತಿ ಅರ್ನ್ ಮಾಡ್ತಾ ಇರ್ತಾರಲ್ಲ, ಲೈಫಲ್ಲಿ ಯಾವ ಪ್ರಾಬ್ಲಮ್ಸ್ ಇಲ್ಲದೆ ಹಣದ ವಿಷಯದಲ್ಲಿ ಕೂಲಾಗಿ ಆರಾಮಾಗಿರ್ತಾರೆ, ಅಂಥವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ಅಂಥವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ಏನಾಗುತ್ತೆ, ಅವರ ಮನಿ ಎನರ್ಜಿ ಹೈ ಇರುತ್ತೆ, ಅವ್ರ ಎನರ್ಜಿಯಿಂದ ನಿಮಗೂ ನಿಮ್ಮ ಮನಿ ಎನರ್ಜಿ ಕೂಡ ಹೈ ಆಗುತ್ತೆ. ಅಂಥವ್ರ ಜೊತೆ ಇದ್ದಾಗ ಕಷ್ಟಗಳು ನೋವುಗಳ ಬಗ್ಗೆ ಮಾತಾಡಲ್ಲ. ನೀವು ಮಾತಾಡೋಕ್ಕೆ ಹೋಗಬೇಡಿ ನಿಮ್ಮ ಲೈಫಲ್ಲಿರೋ ಪ್ರಾಬ್ಲಮ್ಸ್ ಬಗ್ಗೆ. ಬರೀ ಹಣದ ವಿಷಯನೇ ಜಾಸ್ತಿ ಮಾತಾಡಿ. ಅವ್ರ ಹತ್ರ ಎಷ್ಟೆಷ್ಟೋ ಟಿಪ್ಸ್ ಇರುತ್ತೆ, ಅವ್ರ ಹತ್ರ ಟಿಪ್ಸ್ ತಗೊಳ್ಳಿ, ಎಲ್ಲೆಲ್ಲಿ ಅವ್ರು ಇನ್ವೆಸ್ಟ್ಮೆಂಟ್ಸ್ ಮಾಡಿದ್ದಾರೆ, ಅದರಿಂದ ಏನು ಪ್ರಯೋಜನ, ಈ ಥರ ಜಾಸ್ತಿ ಹಣದ ಬಗ್ಗೆನೇ ಮಾತಾಡ್ತಾ ಇದ್ದಾಗ ಅವ್ರು ಆಲ್ರೆಡಿ ಸಕ್ಸಸ್ ಆಗಿದ್ದಾರೆ ಲೈಫಲ್ಲಿ, ಅದಕ್ಕೆ ಅವ್ರ ಹತ್ರ ಅಷ್ಟು ಹಣ ಇದೆ, ನಿಮ್ಮ ಹತ್ರ ಇಲ್ವಲ್ಲ. ಹಾಗಾಗಿ ಈ ಥರ ಹಣದ ಬಗ್ಗೆ ಮಾತಾಡ್ತಾ ಇರಿ. ಆವಾಗ ನಿಮ್ಮ ಮನಸ್ಸಿಗೆ ಇನ್ನೂ ಖುಷಿ ಆಗುತ್ತೆ, ಏನೇನೋ ಹೊಸ ವಿಷಯಗಳು ಮನಿ ಬಗ್ಗೆ ನಿಮಗೆ ತಿಳಿಯುತ್ತಲ್ಲ, ಆವಾಗ ಖುಷಿ ಆಗುತ್ತೆ. ಸೊ ಈ ರೀತಿ ನೀವು ಇದು ನಾ ಈ ನಾಲ್ಕನ್ನ ಫಾಲೋ ಮಾಡಿ. ಈ ಫಾ ಇದು ನಿಮ್ಗೆ ನಾಲ್ಕು ಅರ್ಥ ಆಗಿದ್ದರೆ ಈಗ ನಾನು ನಿಮ್ಗೊಂದು ಹೋಮ್ವರ್ಕ್ ಕೊಡ್ತೀನಿ. ಈ ಹೋಮ್ವರ್ಕನ್ನು ಯಾರೆಲ್ಲ ಮಾಡ್ತೀರಾ ಕಮೆಂಟಲ್ಲಿ ಬಂದು ಹೇಳಿ, ಎಸ್ I promise, ನಾನು ಈ ಹೋಮ್ವರ್ಕನ್ನು ಮಾಡ್ತೀನಿ ಅಂತ ಪ್ರಾಮಿಸ್ ಮಾಡಿ ಹೇಳಿ. ನನಗೂ ಗೊತ್ತಾಗುತ್ತೆ ಎಷ್ಟು ಜನ ಫಾಲೋ ಮಾಡ್ತಿದ್ದೀರಾ ಅಂತ. ಯಾಕೆಂದರೆ ನಾನು ಯಾರ್ಯಾರಿಗೆ ಈ ಥರ ಸಿಂಪಲ್ ಸಿಂಪಲ್ ಟಿಪ್ಸ್ ಹೇಳಿದ್ದೀನಿ ಅವರೆಲ್ಲ ಅದನ್ನ ಫಾಲೋ ಮಾಡಿ ಇವತ್ತು ಅವ್ರ ಮನಿ ಫ್ರೀಕ್ವೆನ್ಸಿ ಹೈ ಆಗಿ ಎಲ್ಲೋ ಸಾಲಗಳಲ್ಲಿ ಮುಳುಗಿರೋರು ಇವತ್ತು ಎಷ್ಟು ಆರಾಮಾಗಿ ಟ್ರಿಪ್ಗಳಿಗೆ ಹೋಗ್ಕೊಂಡು ಖುಷಿಯಾಗಿದ್ದಾರೆ. ಅದಕ್ಕೆ ನೀವು ಎಲ್ಲರೂ ಈ ಈ ಪ್ರಾಫಿಟ್ನ ಪಡ್ಕೋಬೇಕು ಅನ್ನೋದೇ ನನ್ನ ಆಸೆ. ಸೊ ಯಾರೆಲ್ಲ ಪ್ರಾಮಿಸ್ ಮಾಡ್ತೀರಾ ಈ ಹೋಮ್ವರ್ಕನ್ನ ಮಾಡ್ತೀನಿ ಅಂತ, ಕೊಡ್ಲಾ ಹೋಮ್ವರ್ಕು? ಮೂರು ಹೋಮ್ವರ್ಕ್ ಕೊಡ್ತೀನಿ. ಮೊದಲನೇದು ಏನು ಅಂದರೆ, ನಿಮ್ಮ ವಾಲೆಟಲ್ಲಿ ಅಥವಾ ಪರ್ಸಲ್ಲಿ ಮಿನಿಮಮ್ ನೂರು ರೂಪಾಯಿ ಯಾವಾಗಲೂ ಇರಬೇಕು. ವಾಲೆಟ್ ಅಥವಾ ಪರ್ಸು ಯಾವ ಕಲರ್ ಇರಬೇಕು? ಕೆಂಪು ಬಣ್ಣದ್ದಿರಬೇಕು. ಯಾಕೆಂದರೆ ರೆಡ್ ಅಂದರೆ ಏನು? ಅಬಂಡೆಂಟ್ ಅಂದರೆ ಲಕ್ಷ್ಮೀ ದೇವಿ ಕಲರ್ ರೆಡ್, ಮನಿನ ಅಟ್ರ್ಯಾಕ್ಟ್ ಮಾಡುತ್ತೆ. ಸೊ ರೆಡ್ ಕಲರ್ ಇಟ್ಕೊಳ್ಳಿ ವಾಲೆಟ್ ಅಥವಾ ಪರ್ಸ್. ಅದರಲ್ಲಿ ಮಿನಿಮಮ್ ನೂರು ರೂಪಾಯಿ ಇರಲೇಬೇಕು. ಅದ್ರ ಮೇಲೆ ಎಷ್ಟು ಬೇಕಾದ್ರೂ ಇಟ್ಕೊಳ್ಳಿ. ಆ ಸಪೋಸ್ ನಿಮ್ಮ ಹತ್ರ ಒಂದೇ ನೂರು ರೂಪಾಯಿ ಇದೆ, ಯಾವುದೋ ಒಂದು ತುಂಬಾ ಎಮರ್ಜೆನ್ಸಿ ಅಂದರೆ ಬಿಟ್ಟರೆ ಅದನ್ನು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಅಂದರೆ ಪರ್ಸ್ ಖಾಲಿಯಾಗಿ ಇಟ್ಕೋಬಾರ್ದು ಅನ್ನೋ ಉದ್ದೇಶದಲ್ಲಿ. ಸೊ ಫಸ್ಟ್ ಹೋಮ್ವರ್ಕ್ ಇದು, ಯಾವಾಗಲೂ ಮಿನಿಮಮ್ ಹಂಡ್ರೆಡ್ ರುಪೀಸ್ ಇರಲೇಬೇಕು ನಿಮ್ಮ ಪರ್ಸಲ್ಲಿ ಅಥವಾ ವಾಲೆಟಲ್ಲಿ. ಇನ್ನು ಎರಡನೇದು ಚೆಕ್. ಇವತ್ತೇ ಚೆಕ್ ಡೌನ್ಲೋಡ್ ಮಾಡ್ಕೊಳ್ಳಿ ಅಥವಾ ನಿಮ್ಮ ಹತ್ರ ಇರೋ ಹಳೆ ಚೆಕ್ಕನ್ನು ತಗೊಳ್ಳಿ. ತಗೊಂಡು ಅದ್ರ ಮೇಲೆ ನಿಮ್ಮದೇ ಇರಬೇಕು ಚೆಕ್ಕು. ಹಳೆ ಚೆಕ್ ಅಂದರೆ ನಿಮ್ಮ ನಿಮ್ಮ ಫ್ಯಾಮಿಲಿಲಿ ಬೇರೆ ಯಾರ್ದು ಗಂಡಂದು ಅಥವಾ ಹೆಂಡತಿದು, ಅಪ್ಪಂದು, ಅಮ್ಮಂದು ಆ ಥರ ತಗೊಂಡು ಅವ್ರ ಚೆಕ್ ಮೇಲೆ ನಿಮ್ಮ ಹೆಸರು ಬರ್ಕೊಳ್ಳೋದು ಅಂದರೆ ನೀವು ಅಬಂಡೆನ್ಸನ್ನು ಅವ್ರಿಗೆ ಕೊಡ್ತಿದ್ದೀರಾ ಅಂತ ಅಲ್ವಾ. ಹಾಗಾಗಿ ನೀವು ನಿಮ್ಮ ಹೆಸರಿರೋ ಚೆಕ್ಕನ್ನೇ ಬರ್ಕೊಳ್ಳಿ, ತಗೊಳ್ಳಿ. ಅದ್ರ ಮೇಲೆ ನಿಮ್ಮ ಹೆಸರು ಬರ್ಕೊಂಡು ಅಮೌಂಟು ಎಷ್ಟು ಬೇಕೋ ಅಷ್ಟು, ಹೇಳಿದ್ನಲ್ಲ ಆವಾಗಲೇ ಇನ್ಫಿನಿಟಿ ಆ ಥರ ಬರ್ಕೊಂಬಿಡಿ. ಇನ್ನು ಲಾಸ್ಟ್ ಮೂರನೇದು ಮೂರನೇದೇನು ಹೋಮ್ವರ್ಕ್ ಅಂದರೆ ಫ್ರೆಂಡ್ಸ್, ಯಾರ ಜೊತೆ ನೀವು ಟೈಮ್ ಸ್ಪೆಂಡ್ ಮಾಡ್ತೀರಾ ಹೆಚ್ಚಾಗಿ ಅವರು ನಿಮಗಿಂತ ರಿಚ್ ಆಗಿರಬೇಕು ಅಂಥವ್ರ ಜೊತೆ.
ರಿಚ್ ಆಗಿರೋರನ್ನೇ ನಾವು ಎಲ್ಲಿ ಹುಡ್ಕೊಂಡು ಹೋಗೋಕ್ಕಾಗತ್ತೆ ಅಂತ ಅನಿಸ್ತಿದ್ಯಾ? ಅಂಥವ್ರಿಗೂ ಒಂದು ಟಿಪ್ ಇದೆ. ಅದೇನು ಅಂದರೆ, ನೀವು ಅಂಥವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲಿಲ್ಲ ಅಂದ್ರೂ ಬುಕ್ಸ್ ಸಿಗುತ್ತಲ್ಲ, ಯಾರ್ಯಾರು great business people, richest people on earth ಅಂಥವ್ರದ್ದೆಲ್ಲ books ಸಿಗುತ್ತೆ ನಿಮಗೆ. ಗೂಗಲಲ್ಲಿ ಅವ್ರ ಬಗ್ಗೆ ಇನ್ಫಾರ್ಮೇಷನ್ ಸಿಗುತ್ತೆ. ಅದನ್ನು ತಗೊಂಡು ಓದಿ ಜಾಸ್ತಿ. ಅವ್ರು ಹೇಗೆ ಶ್ರೀಮಂತರಾದರು, ಅಷ್ಟು ಹಣ ಅವ್ರನ್ನ ಅವ್ರು ಹೇಗೆ ಸಂಪಾದನೆ ಮಾಡಿದ್ರು, ಆ ಥರ ಅವ್ರ ಸ್ಟೋರೀಸನ್ನು ಓದಿದಾಗ ನಾವು ಇನ್ಸ್ಪೈರ್ ಆಗ್ತೀವಿ. ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಕೂಡ ತುಂಬ ಆ್ಯಕ್ಟಿವ್ ಆಗುತ್ತೆ, ಒಪ್ಕೊಳ್ಳುತ್ತೆ, ಓಕೆ ನಾನು ಈ ಥರ ಆಗ್ಬೋದು ಅಂತ. ಸೊ ಈ ಹೋಮ್ವರ್ಕ್ ಮಾಡ್ತೀರಾ ತಾನೇ? ನೋಡೋಣ ಎಷ್ಟು ಜನ ಪ್ರಾಮಿಸ್ ಮಾಡ್ತೀರಾ ಅಂತ. ಓಕೆ, ಇಲ್ಲಿಗೆ ಪಾಸಿಟಿವ್ ಮೈಂಡ್ಸೆಟ್ ಬಗ್ಗೆ ಹೇಳಿದ್ದಾಯಿತು. ಸೊ ನೀವೆಲ್ಲರೂ ಇದನ್ನು ಮಾ ಫಾಲೋ ಮಾಡಿಕೊಂಡು ಎಲ್ಲರೂ ಹಣದ ಸಮಸ್ಯೆಯಿಂದ ಪಾರಾಗಿ ಹಣ ನಿಮ್ಮ ಜೀವನದಲ್ಲಿ ಸಮೃದ್ಧಿಯಾಗಿ ಬಂದು ನೀವೆಲ್ಲ ಸಂತೋಷವಾಗಿ, ಆನಂದವಾಗಿ, ಆರೋಗ್ಯವಾಗಿ, ಸಕಲ ಸೌಭಾಗ್ಯಗಳಿಂದ ಇರಬೇಕು ಅಂತ ನಾನು ಆ ಯೂನಿವರ್ಸಲ್ಲಿ ಕೇಳ್ಕೊಳ್ತಾ ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋಲಿ ಭೇಟಿ ಮಾಡೋಣ. ಅಲ್ಲಿವರೆಗೂ ಧನ್ಯವಾದಗಳು. Thank you, bye.